ನೀವು ನೋಡ್ತಾ ಇದ್ದೀರಾ Mind It Media, ನಾನು ಸಮೀನಾ. ನಮ್ಮ ಇವತ್ತಿನ ಸ್ಟೋರಿ ಗಂಡ ಹೆಂಡತಿ ಮತ್ತು ಅವನ ಬಗ್ಗೆ. ಹಾಗಾದರೆ ಅವನು ಯಾರು? ಗಂಡನ ಫ್ರೆಂಡಾ ಇಲ್ಲ ಹೆಂಡತಿಯ ಫ್ರೆಂಡಾ? ಸದ್ಯಕ್ಕೆ ನಮಗಿರೋ ಮಾಹಿತಿ ಪ್ರಕಾರ, ಪೊಲೀಸರು ಹೇಳೋ ಪ್ರಕಾರ ಅವನು ಗಂಡನ ಫ್ರೆಂಡ್ ಮತ್ತು ಕೊಲೆಯಾಗಿರೋ ದುರ್ದೈವಿ. ಈ ಇಂಟ್ರೆಸ್ಟಿಂಗ್ ಕಥೆಯನ್ನು ಇವತ್ತು ನಾವು ನಿಮ್ಗೆ ಹೇಳ್ತೀವಿ. ಒಂದೂರು, ಅಲ್ಲಿ ಇಬ್ಬರು ಫ್ರೆಂಡ್ಸ್. ಇಬ್ಬರಲ್ಲಿ ಅದೆಷ್ಟು ಗೆಳೆತನ ಅಂದರೆ ಒಂದೇ ತಟ್ಟೆಯಲ್ಲಿ ಊಟ, ಒಂದೇ ಸ್ಕೂಲಲ್ಲಿ ಪಾಠ ಮತ್ತು ಒಟ್ಟೊಟ್ಟಿಗೆ ಆಟ. ಅಷ್ಟೇ ಅಲ್ಲ, ಊರು ಬಿಟ್ಟು ಸಾವಿರಾರು ಕಿಲೋಮೀಟರ್ ದೂರ ಬಂದು ಒಂದೇ ಕಂಪನಿಯಲ್ಲಿ ಕೆಲಸ ಕೂಡ ಗಿಟ್ಟಿಸ್ಕೋತಾರೆ. ಸಿಟಿಯಲ್ಲಿ ಮನೆ ಬಾಡಿಗೆ ಜಾಸ್ತಿ, ಖರ್ಚು ಜಾಸ್ತಿ ಅಂತ ಇಬ್ಬರೂ ಸೇರಿ ಒಂದು ಚಿಕ್ಕ ಮನೆ ತಗೊಂಡು ಜೊತೆಯಲ್ಲೇ ವಾಸ ಕೂಡ ಇರ್ತಾರೆ. ಈ ಮಧ್ಯೆ ಒಬ್ಬ ಫ್ರೆಂಡ್ಗೆ ಮದುವೆ ಆಗುತ್ತೆ. ಮದುವೆ ಮಾಡಿಕೊಂಡು ಅದೇ ಮನೆಗೆ ಹೆಂಡತಿಯನ್ನ ಕರ್ಕೊಂಡು ಬರ್ತಾನೆ. ಆರಂಭದಲ್ಲಿ ಎಲ್ಲವೂ ಚೆನ್ನಾಗಿರುತ್ತೆ. ಬಟ್ 1.5 ವರ್ಷದ ನಂತರ ಅದೇ ಮನೆಯಲ್ಲಿ ಒಂದು ಹೆಣ ಬೀಳುತ್ತೆ. ಅಷ್ಟೇ ಅಲ್ಲ, ಕೊಲೆ ಮಾಡಿ ಶವವನ್ನು 9 ಪೀಸಸ್ ಮಾಡಿ ಅದನ್ನು 3 ದಿನ ಮನೆಯಲ್ಲೇ ಇಟ್ಕೊಂಡು ನಂತರ ಬೇರೆ ಬೇರೆ ಏರಿಯಾಗೆ ಹೋಗಿ ಎಸ್ದು ಬರ್ತಾರೆ. ಫುಲ್ ಪ್ರೂಫ್ ಆಗಿ ಮಾಡಿದ್ದ ಪ್ಲಾನ್ ಜಸ್ಟ್ ಒಂದು ಬೀದಿ ನಾಯಿಯಿಂದಾಗಿ ಫ್ಲಾಪ್ ಆಗುತ್ತೆ. ಕೊಲೆ ಆರೋಪಿ ಸಿಕ್ಕಿ ಬೀಳ್ತಾರೆ. ಹಾಗಾದ್ರೆ ಏನಿದು ಕೇಸ್, ಎಲ್ಲಿ ನಡೆದಿರೋದು, ಕೊಲೆಯಾದವರು ಯಾರು, ಕೊಲೆ ಮಾಡಿದವರು ಯಾರು? ಇದೇ ನಮ್ಮ ಇವತ್ತಿನ ಸ್ಟೋರಿ. ನಮ್ಮ ಇವತ್ತಿನ ಸ್ಟೋರಿ ನಡೆಯೋದು ಗುಜರಾತ್ನ ಭರೂಚ್ ಜಿಲ್ಲೆಯಲ್ಲಿ, ಭರೂಚ್ನ ಭೋಲಾವ್ ಏರಿಯಾದಲ್ಲಿ. ಅವತ್ತು ಮಾರ್ಚ್ 29, 2025 ಸಂಜೆ 5 ಗಂಟೆ ಸುಮಾರು ಒಬ್ಬ ವ್ಯಕ್ತಿ ವಾಕ್ ಮಾಡಿಕೊಂಡು ಹೋಗ್ತಿರ್ತಾನೆ. ಈ ವೇಳೆ ಬೀದಿ ನಾಯಿಯೊಂದು ಅಲ್ಲೇ ಪಕ್ಕದ ಚರಂಡಿಯಿಂದ ಒಂದು ಪಾಲಿಥಿನ್ ಬ್ಯಾಗ್ ಎಳ್ಕೊಂಡು ಬರ್ತಾ ಇರುತ್ತೆ. ಪಾಲಿಥಿನ್ ಬ್ಯಾಗ್ ರಸ್ತೆ ಮೇಲೆ ತಂದು ಅದನ್ನ ಕಚ್ಚಿ ಕಚ್ಚಿ ಓಪನ್ ಮಾಡೋಕೆ ಟ್ರೈ ಮಾಡ್ತಿರುತ್ತೆ. ಆಗ ಆ ವ್ಯಕ್ತಿಗೆ ಏನೋ ಒಂದು ಕ್ಯೂರಿಯಾಸಿಟಿ, ಏನಿರ್ಬೋದು ಪಾಲಿಥಿನ್ ಬ್ಯಾಗಲ್ಲಿ, ಅಷ್ಟು ಟೈಟಾಗಿ ನಾಟ್ ಹಾಕಿದ್ರೂ ನಾಯಿ ಪ್ಲಾಸ್ಟಿಕ್ ಕವರನ್ನು ಹೇಗೆ ಓಪನ್ ಮಾಡುತ್ತೆ ನೋಡೇ ಬಿಡೋಣ ಅಂದ್ಕೊಂಡು ತುಂಬ ಹೊತ್ತು ಅಲ್ಲೇ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಆ ಪಾಲಿಥಿನ್ ಬ್ಯಾಗ್ ಓಪನ್ ಮಾಡೋಕೆ ನಾಯಿಗೆ ತುಂಬ ಟೈಮ್ ಹಿಡಿತು. ಫೈನಲಿ ಬ್ಯಾಗ್ ಓಪನ್ ಆದಾಗ ಅದರಲ್ಲಿ ಒಬ್ಬ ಮನುಷ್ಯನ ತಲೆ ಇತ್ತು. ಅದನ್ನು ನಾಯಿ ಚಪ್ಪರಿಸಿಕೊಂಡು ತಿನ್ನೋಕೆ ರೆಡಿಯಾಗಿತ್ತು. ಅದನ್ನು ನೋಡಿದ ತಕ್ಷಣ ಆ ವ್ಯಕ್ತಿ ಫುಲ್ ಬೆವರು ಬಿಡ್ತಾರೆ. ಆ ಸೀನ್ ನೋಡಿ ಅನ್ಕಾನ್ಷಿಯಸ್ ಆಗಿ ರೋಡ್ ಮೇಲೆ ಬಿದ್ದು ಹೋಗ್ತಾರೆ. ಆ ಮನುಷ್ಯ ರೋಡಲ್ಲಿ ಬಿದ್ದಿದ್ದನ್ನ ನೋಡಿದ ಜನ ಓಡಿ ಬರ್ತಾರೆ. ಬಂದು ಇವನ ಮುಖಕ್ಕೆ ನೀರೆರ್ಚಿ ಎಬ್ಸೋಕೆ ಟ್ರೈ ಮಾಡ್ತಾರೆ. ಸ್ವಲ್ಪ ಹೊತ್ತಿನ ನಂತರ ಪ್ರಜ್ಞೆ ಬರುತ್ತೆ. ಪ್ರಜ್ಞೆ ಬಂದ ಕೂಡಲೇ ಜೋರಾಗಿ ಕಿರ್ಚೋಕೆ ಸ್ಟಾರ್ಟ್ ಮಾಡ್ತಾನೆ. ಅಲ್ಲಿ ನೋಡಿ ಆ ನಾಯಿ, ಆ ನಾಯಿ ಹತ್ರ ಒಂದು ಪಾಲಿಥೀನ್ ಕವರ್ ಇದೆ, ಅದರಲ್ಲಿ ಯಾರ್ದೋ ಮನುಷ್ಯನ ತಲೆ ಇದೆ, ನಾಯಿ ಅದನ್ನ ತಿಂತಾ ಇದೆ ನೋಡಿ ಅಂತ ಹೇಳ್ತಾನೆ. ಇವನ್ ಮಾತು ಕೇಳಿದ ಕೂಡಲೇ ಜನರೆಲ್ಲ ಪ್ಯಾನಿಕ್ ಆಗ್ಬಿಡ್ತಾರೆ. ಆ ನಾಯಿನ ಅಲ್ಲಿಂದ ಓಡಿಸ್ತಾರೆ. ಮತ್ತಷ್ಟು ಜನ ಜಮಾಯಿಸ್ತಾರೆ. ಕೂಡಲೇ ಪೊಲೀಸರಿಗೆ ಸುದ್ದಿ ಮುಟ್ಟಿಸ್ತಾರೆ. ತಕ್ಷಣ ಪೊಲೀಸರು ಸ್ಥಳಕ್ಕೆ ಬಂದು ಆ ಪಾಲಿಥೀನ್ ಕವರನ್ನ ವಶಕ್ಕೆ ಪಡೀತಾರೆ. ಈಗ ಪೊಲೀಸರಿಗೆ ಒಂದು ದೊಡ್ಡ ಚಾಲೆಂಜ್ ಎದುರಾಗಿತ್ತು. ಅದೇನಂದ್ರೆ, ತಲೆ ಏನೋ ಸಿಕ್ಕಿದೆ, ಆದ್ರೆ ಮಿಕ್ಕಿದ ಬಾಡಿ ಪಾರ್ಟ್ ಎಲ್ಲಿದೆ? ಅದಕ್ಕೆ ಫಸ್ಟ್ ಸರೌಂಡಿಂಗ್ನಲ್ಲಿ ಸರ್ಚ್ ಮಾಡ್ತಾರೆ. ಆದರೆ ಎಷ್ಟೇ ಹುಡುಕಿದ್ರೂ ಏನೂ ಸಿಗಲ್ಲ.
ಇದಾದ ನಂತರ ಪೊಲೀಸರು ತಮ್ಮ ಆಸುಪಾಸಿನ ಸುಮಾರು 31 ಪೊಲೀಸ್ ಠಾಣೆಗಳಿಗೆ ಫೋನ್ ಮಾಡಿ, ಈ ರೀತಿ ಪಾಲಿಥೀನ್ ಕವರ್ನಲ್ಲಿ ಒಬ್ಬ ವ್ಯಕ್ತಿಯ ತಲೆ ಸಿಕ್ಕಿದೆ, ಎಲ್ಲಾದ್ರೂ ಯಾರಾದ್ರೂ ಮಿಸ್ಸಿಂಗ್ ಕಂಪ್ಲೇಂಟ್ ಏನಾದ್ರೂ ರಿಜಿಸ್ಟರ್ ಮಾಡಿಸಿದ್ದಾರಾ ಅಂತ ಮಾಹಿತಿ ಕೇಳ್ತಾರೆ. ಇದಾದ ನಂತರ ಒಂದು ಟೀಮ್ ರೆಡಿ ಮಾಡಿಕೊಂಡು ಕೊಲೆಯಾದವನು ಯಾರು, ಎಲ್ಲಿ ಅವನು, ಏನಕ್ಕೆ ಹತ್ಯೆಯಾಗಿದೆ ಅನ್ನೋ ಬಗ್ಗೆ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡ್ತಾರೆ. ಸ್ಥಳೀಯರು ಕೂಡ ನಾಯಿ ಯಾರ ತಲೆಯನ್ನ ಎಳ್ಕೊಂಡು ತಿರ್ಗಾಡ್ತಾ ಇತ್ತು, ಕತ್ತರಿಸಿದ ತಲೆ ಎಲ್ಲಿಂದ ಎತ್ಕೊಂಡು ಬಂತು, ಸತ್ತವನು ಯಾರು, ಬೇಗ ಹುಡುಕಿ ಅಂತ ಪೊಲೀಸರ ಮೇಲೆ ಪ್ರೆಷರ್ ಹಾಕ್ತಾರೆ. ಅದು ಮಾರ್ಚ್ 29. ತಲೆ ಸಿಕ್ಕ 1.5 ಕಿಲೋಮೀಟರ್ ಅಂತರದಲ್ಲಿ ಮನುಷ್ಯನ ದೇಹದ ಬೇರೊಂದು ಪಾರ್ಟ್ ಸಿಕ್ಕ ಬಗ್ಗೆ ಪೊಲೀಸರಿಗೆ ಮಾಹಿತಿ ಸಿಗುತ್ತೆ. ನಂತರ ಅದೇ ಮಾರ್ಚ್ 30, 31 ಮತ್ತು ಏಪ್ರಿಲ್ 1 ಮತ್ತು 2ಕ್ಕೆ ಬೇರೆ ಬೇರೆ ಕಡೆ ದೇಹದ 9 ಪಾರ್ಟ್ಗಳು ಸಿಗ್ತವೆ. ಇದೆಲ್ಲವೂ ಒಬ್ಬ ವ್ಯಕ್ತಿಯದ್ದೇ ಅನ್ನೋದು ಕನ್ಫರ್ಮ್ ಆಗಿತ್ತು. ಪೊಲೀಸರಿಗೆ ಬಹಳ ಮುಖ್ಯ ಕ್ಲೂ ಸಿಕ್ಕಿದ್ದು ಕೈ ಭಾಗ. ಯಾಕಂದ್ರೆ ಸಿಕ್ಕ ಒಂದು ಕೈ ಮೇಲೆ ಟ್ಯಾಟೂ ಇತ್ತು. ಪೊಲೀಸರು ಆ ಎಲ್ಲ ಬಾಡಿ ಪಾರ್ಟ್ಗಳನ್ನು ಸೇರಿಸಿ ಒಬ್ಬ ವ್ಯಕ್ತಿಯ ಡೆಡ್ ಬಾಡಿ ರೆಡಿ ಮಾಡ್ತಾರೆ. ಆ ದೇಹ 30ರಿಂದ 35 ವರ್ಷದ ಗಂಡಸಿನದ್ದು ಅಂತ ಗೊತ್ತಾಗುತ್ತೆ. ಹಾಗಿದ್ರೆ ಆ ವ್ಯಕ್ತಿ ಯಾರು? ಇಷ್ಟೊಂದು ಬರ್ಬರವಾಗಿ ಇವನನ್ನ ಯಾರು ಕೊಂದಿರಬಹುದು ಅಂತ ಹುಡುಕೋಕೆ ಪೊಲೀಸರು ಫೀಲ್ಡ್ಗಿಳಿತಾರೆ. ಆದ್ರೆ ಎಷ್ಟೇ ತನಿಖೆ ಮಾಡಿದ್ರೂ, ಯಾವ ಆಂಗಲ್ನಲ್ಲಿ ತನಿಖೆ ಮಾಡಿದ್ರೂ ಪೊಲೀಸರಿಗೆ ಏನೂ ಕ್ಲೂ ಸಿಗಲ್ಲ. ಪೋಸ್ಟ್ ಮಾರ್ಟಮ್ ಮಾಡಿದ ಮೇಲೆ ಸತ್ತವನ ರೈಟ್ ಹ್ಯಾಂಡ್ ಮೇಲೆ ಒಂದು ಸ್ಟೈಲಿಶ್ ಟ್ಯಾಟೂ ಇದೆ, ಅದರ ಮೇಲೆ ಸಚಿನ್ ಅಂತ ಹೆಸರು ಬರೆದಿದೆ ಅಂತ ಫೊರೆನ್ಸಿಕ್ ಟೀಮ್ ಹೇಳುತ್ತೆ. ಆ ಟ್ಯಾಟೂ ಸಖತ್ ಸ್ಟೈಲಿಶ್ ಆಗಿತ್ತು. ಸಚಿನ್ ಒಬ್ಬ ಹುಡುಗನ ಹೆಸರು ಸರಿ, ಆದ್ರೆ ಅದು ಸತ್ತವನ ಹೆಸರ ಅಥವಾ ಯಾರ್ದಾದ್ರೂ ಫ್ಯಾಮಿಲಿ ಅವರ ಹೆಸರು ಹಚ್ಚೆ ಹಾಕಿಸ್ಕೊಂಡಿದ್ದಾನ? ಕೆಲವು ದಿನಗಳ ಬಳಿಕ ಪೊಲೀಸರಿಗೆ ಒಂದು ಸಣ್ಣ ಕ್ಲೂ ಸಿಗುತ್ತೆ. ಅದೇನಂದ್ರೆ, ಗುಜರಾತ್ನ ಭರೂಚ್ ಜಿಲ್ಲೆಯ ಒಂದು ಊರಲ್ಲಿ 28 ಮಾರ್ಚ್ 2025ಕ್ಕೆ ಒಬ್ಬ ವ್ಯಕ್ತಿ ನಾಪತ್ತೆಯಾಗಿರೋ ಬಗ್ಗೆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಸಿದ್ದಾರೆ ಅನ್ನೋ ಮಾಹಿತಿ ಸಿಗುತ್ತೆ. ಮೋಹಿತ್ ಚೌಹಾಣ್ ಅನ್ನೋ ವ್ಯಕ್ತಿ ಮಿಸ್ಸಿಂಗ್ ರಿಪೋರ್ಟ್ ಬರ್ಸಿರ್ತಾನೆ. ಇಷ್ಟು ಇನ್ಫೋ ಸಿಕ್ಕ ಕೂಡಲೇ ಮೋಹಿತ್ ಚೌಹಾಣ್ಗೆ ಗುಜರಾತ್ ಪೊಲೀಸರು ಫೋನ್ ಮಾಡ್ತಾರೆ. ಒಂದು ಡೆಡ್ ಬಾಡಿ ಸಿಕ್ಕಿದೆ, ಆದ್ರೆ ಕೊಲೆಗಡುಕರು ಬಾಡಿನ 9 ಪೀಸಸ್ ಮಾಡಿ ಬೇರೆ ಬೇರೆ ಕಡೆ ಎಸ್ದ್ಬಿಟ್ಟಿದ್ರು. ಅದನ್ನೆಲ್ಲ ಜೋಡಿಸಿ ಪೋಸ್ಟ್ ಮಾರ್ಟಮ್ ಹೌಸ್ನಲ್ಲಿ ಇಟ್ಟಿದ್ದೀವಿ, ನೀವು ಕಂಪ್ಲೇಂಟ್ ಕೊಟ್ಟಿರೋ ವ್ಯಕ್ತಿ ಅವರೇನಾ, ಹೋಗಿ ಒಂದ್ಸಲ ನೋಡ್ಕೊಂಡು ಬನ್ನಿ ಅಂತ ಮೋಹಿತ್ ಚೌಹಾಣ್ಗೆ ಹೇಳ್ತಾರೆ. ಅವನು ಗಾಬರಿಯಲ್ಲೇ ಆಸ್ಪತ್ರೆಗೆ ಹೋಗ್ತಾನೆ. ಅಲ್ಲಿಗೆ ಹೋದಾಗ ಶವದ ಮೇಲಿದ್ದ ಬಟ್ಟೆ ಚೂರು ತೋರಿಸ್ತಾರೆ. ಅದನ್ನ ನೋಡ್ಕೊಂಡು ಮಾರ್ಚುರಿ ಒಳಗಡೆ ಹೋದ ಮೋಹಿತ್ ಕಿರ್ಚ್ಕೊಂಡು ಅಳೋಕೆ ಸ್ಟಾರ್ಟ್ ಮಾಡ್ತಾನೆ. ಯಾಕಂದ್ರೆ ಕೊಲೆಯಾದ ಸಚಿನ್ ಮೋಹಿತ್ ಚೌಹಾಣ್ನ ಸ್ವಂತ ಅಣ್ಣನಾಗಿದ್ದ. ಸಚಿನ್ ಚೌಹಾಣ್ ಉತ್ತರ ಪ್ರದೇಶದ ಬಿಜ್ನೋರ್ ಜಿಲ್ಲೆಯ ಚಾಂದ್ಪುರ್ನ ಚಿಕ್ಕ ಊರು ಹರ್ಪುರ್ನವನಾಗಿದ್ದ. ಅವನಿಗೆ 35 ವರ್ಷ. ಮೋಹಿತ್ ಅಪ್ಪ ಅಮ್ಮ ಅತ್ತಿಗೆಗೆ ಫೋನ್ ಮಾಡಿ ಯಾರೋ ದುಷ್ಕರ್ಮಿಗಳು ಅಣ್ಣನನ್ನ ಭೀಭತ್ಸವಾಗಿ ಕೊಲೆ ಮಾಡಿ ಬಿಸಾಕ್ಬಿಟ್ಟಿದ್ದಾರೆ, 9 ಪೀಸ್ ಮಾಡಿದ್ದಾರೆ ಅಂತ ಹೇಳ್ತಾನೆ. ನಂತರ ಮೋಹಿತ್ ಪೊಲೀಸರಿಗೆ ಸಚಿನ್ ಚೌಹಾಣ್ ಬಗ್ಗೆ ಫುಲ್ ಇನ್ಫಾರ್ಮೇಶನ್ ಕೊಡ್ತಾನೆ.
ಕೊಲೆಯಾದ ಸಚಿನ್ ತನ್ನ ಹೆಂಡತಿ ಪಾರುಲ್ ಮತ್ತು 4 ವರ್ಷದ ಮಗ ಶಿವಾಂಶ್ ಜೊತೆ ಭರೂಚ್ನಲ್ಲೇ ಇರ್ತಾ ಇದ್ರು. ಮಾರ್ಚ್ 7ಕ್ಕೆ ಅತ್ತಿಗೆಯ ಸಂಬಂಧಿಕರೊಬ್ಬರ ಮದುವೆ ಇತ್ತು. ಅದಕ್ಕೆ ಅವರಿಬ್ಬರನ್ನ ಕರ್ಕೊಂಡು ಮದುವೆಗೆ ಹೋಗಿ ಅವರಿಬ್ಬರನ್ನ ಅಲ್ಲೇ ಬಿಟ್ಟು ಗುಜರಾತ್ಗೆ ಅಣ್ಣ ಕೆಲಸಕ್ಕೆ ಬಂದಿದ್ರು ಅಂತ ಮೋಹಿತ್ ಹೇಳ್ತಾನೆ. ಆದ್ರೆ ಮಾರ್ಚ್ 25ರಿಂದ ಸಚಿನ್ ಅಣ್ಣ ಯಾರ ಫೋನ್ ಕೂಡ ಪಿಕ್ ಮಾಡ್ತಿರ್ಲಿಲ್ಲ, ಯಾರ ಜೊತೆನೂ ಮಾತಾಡಿಲ್ಲ ಅಂತಾರೆ. ಅದು ಅಲ್ಲದೆ ಮಾರ್ಚ್ 25ಕ್ಕೆ ಅಣ್ಣ ಟ್ರೈನ್ ರಿಸರ್ವೇಶನ್ ಮಾಡಿಸಿ ಟಿಕೆಟ್ ಕಳಿಸ್ತೀನಿ ಅಂದಿದ್ದ. ಅದಕ್ಕೆ ಭಾಬಿ ಮಾರ್ಚ್ 25ಕ್ಕೆ ಸಚಿನ್ ಅಣ್ಣಗೆ ಫೋನ್ ಮಾಡ್ತಾನೆ ಇದ್ರು. ಆದ್ರೆ ಎಷ್ಟೇ ಫೋನ್ ಮಾಡಿದ್ರು ಸಚಿನ್ ಫೋನ್ ಪಿಕ್ ಮಾಡ್ತಿರ್ಲಿಲ್ಲ, ಫೋನ್ ಕನೆಕ್ಟೇ ಆಗ್ತಿರ್ಲಿಲ್ಲ ಅಂತಾನೆ. ಫೋನ್ ಸ್ವಿಚ್ ಆಫ್ ಬರ್ತಿತ್ತು ಅಂತ ಡೀಟೇಲ್ ಆಗಿ ಮೋಹಿತ್ ಹೇಳ್ತಾನೆ. ಆದ್ರೆ ವಿಚಿತ್ರ ಅಂದ್ರೆ ಈ ಮಧ್ಯೆ ಸಚಿನ್ ಫೋನ್ನಿಂದ ಪಾರುಲ್ ಭಾಬಿಗೆ ಒಂದು ಮೆಸೇಜ್ ಬಂದಿತ್ತು. ನಾನು ನನ್ನ ಪತ್ನಿಗೆ ಡಿವೋರ್ಸ್ ಕೊಡಬೇಕು ಅಂದ್ಕೊಂಡಿದ್ದೀನಿ, ನಾನು ಬೆಂಗಳೂರಿನ ಒಂದು ಹುಡುಗಿಯನ್ನ ಇಷ್ಟಪಟ್ಟಿದ್ದೀನಿ, ಅವಳ ಜೊತೆ ಮದುವೆ ಆಗಬೇಕು ಅಂದ್ಕೊಂಡಿದ್ದೀನಿ, ನನ್ನ ಕೈಯಿಂದ ಒಂದು ಕೊಲೆಯಾಗ್ಬಿಟ್ಟಿದೆ ಅಂತ ಮೆಸೇಜ್ ಬಂದಿತ್ತು ಅಂತ ಹೇಳ್ತಾನೆ. ಈ ಮೆಸೇಜ್ನ ನೋಡಿ ಪಾರುಲ್ ಭಾಬಿ ಡಿಸ್ಟರ್ಬ್ ಆಗ್ಬಿಟ್ಟಿದ್ರು. ಈ ಮೆಸೇಜ್ ನಂಬೋಕೆ ಅವರು ರೆಡಿ ಇರಲ್ಲ. ಸಚಿನ್ ನನ್ನ ಬಿಟ್ಟು ಹೋಗೋಕೆ ಚಾನ್ಸೇ ಇಲ್ಲ ಅಂದ್ಕೊಂಡು ನನಗೆ ಮೆಸೇಜ್ ತೋರಿಸಿದ್ರು. ಆಗ ನಾನು ಅಣ್ಣನಿಗೆ ಕಾಲ್ ಮಾಡಿದೆ, ಆದ್ರೆ ಫೋನ್ ಪಿಕ್ ಮಾಡಲಿಲ್ಲ. ಅದಕ್ಕೆ ನಾನೇ ಗುಜರಾತ್ಗೆ ಬಂದು ಹುಡ್ಕೋಕೆ ಸ್ಟಾರ್ಟ್ ಮಾಡಿದೆ ಅಂತಾರೆ ಮೋಹಿತ್. ಆದ್ರೆ ಎಷ್ಟೇ ಹುಡುಕಿದ್ರು ಸಚಿನ್ ಸಿಗ್ಲಿಲ್ಲ. ಅದಕ್ಕೆ ಫೈನಲಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಮಿಸ್ಸಿಂಗ್ ಕಂಪ್ಲೇಂಟ್ ದಾಖಲಿಸಿದೆ ಅಂತಾರೆ. ವಿಶೇಷ ಅಂದ್ರೆ ಈ ರೀತಿ ಮಿಸ್ಸಿಂಗ್ ಕಂಪ್ಲೇಂಟ್ ರಿಜಿಸ್ಟರ್ ಆದ್ರೆ ಪೊಲೀಸರು ಯಾವಾಗಲೂ ಸೀರಿಯಸ್ ಆಗಿ ತಗೊಳ್ಳಲ್ಲ. So Mohit missing complaint register ಮಾಡಿಸೋಕೆ ಹೋಗುವಾಗ ಸಚಿನ್ನ ಕ್ಲೋಸ್ ಫ್ರೆಂಡ್ 33 ವರ್ಷದ ಶೈಲೇಂದ್ರ ಒಬ್ನೇ ಹೋಗ್ಬೇಡ ಇರು, ನಾನೂ ಜೊತೆಯಲ್ಲಿ ಬರ್ತೀನಿ ಅಂತ ಸ್ಟೇಷನ್ಗೆ ಹೋಗ್ತಾನೆ. ಈ ಶೈಲೇಂದ್ರ ಯಾರು ಅಂದ್ರೆ ಸಚಿನ್ನ ಬೆಸ್ಟ್ ಫ್ರೆಂಡ್. ಇಬ್ರು ಯುಪಿಯ ಬಿಜ್ನೋರ್ನ ಜೋಗಿಪುರ್ ಗ್ರಾಮದವರು. ದೂರು ದಾಖಲಿಸಿಕೊಂಡು ಪೊಲೀಸರು ಇಬ್ಬರಿಗೂ ನಾವು ಹೇಳೋ ತನಕ ನೀವಿಬ್ರು ಸಿಟಿ ಬಿಟ್ಟು ಎಲ್ಲೂ ಹೊರಗಡೆ ಹೋಗಬಾರ್ದು, ನಾವು ಫೋನ್ ಮಾಡಿದ ತಕ್ಷಣ ಸ್ಟೇಷನ್ಗೆ ಬರಬೇಕು ಅಂತ ತಾಕೀತು ಮಾಡಿ ಕಳಿಸ್ತಾರೆ. ಇಬ್ರು ತಮ್ಮ ತಮ್ಮ ಮನೆಗೆ ಬಂದ್ಬಿಡ್ತಾರೆ. ಈ ಮಧ್ಯೆ ಊರಲ್ಲಿ ಶೈಲೇಂದ್ರನ ಚಿಕ್ಕಪ್ಪ ತೀರ್ ಹೋಗ್ತಾರೆ. ಆಗ ಶೈಲೇಂದ್ರ ಮೋಹಿತ್ಗೆ ಫೋನ್ ಮಾಡಿ ಚಿಕ್ಕಪ್ಪ ತೀರ್ ಹೋಗಿದ್ದಾರೆ, ನಾನು ಊರಿಗೆ ಹೋಗ್ತಾ ಇದ್ದೀನಿ ಅಂತ ಹೊರಟೋಗ್ತಾನೆ. ಹೀಗಿರುವಾಗ್ಲೇ ಮತ್ತೆ ಪೊಲೀಸರು ಮೋಹಿತ್ಗೆ ಫೋನ್ ಮಾಡ್ತಾರೆ. ಎಲ್ಲಿದ್ದೀರಾ, ಸ್ಟೇಷನ್ಗೆ ಬನ್ನಿ, ಏನೋ ಮಾತಾಡಬೇಕು ಅಂತಾರೆ. ಆಗ ಮೋಹಿತ್ ಒಬ್ನೇ ಠಾಣೆಗೆ ಬರ್ತಾನೆ. ಅದಕ್ಕೆ ಪೊಲೀಸರು ಎಲ್ಲಿ ನಿನ್ನ ಫ್ರೆಂಡ್ ಶೈಲೇಂದ್ರ ಅಂತ ಕೇಳ್ತಾರೆ. ಅದಕ್ಕೆ ಮೋಹಿತ್ ಅವರ ಚಿಕ್ಕಪ್ಪನ ಸಾವಾಗ್ಬಿಟ್ಟಿದೆ, ಅವನು ಊರಿಗೆ ಹೋಗಿದ್ದಾನೆ ಅಂತಾನೆ. ತಕ್ಷಣ ಗುಜರಾತ್ ಪೊಲೀಸರು ಬಿಜ್ನೋರ್ ಪೊಲೀಸರಿಗೆ ಫೋನ್ ಮಾಡಿ ಕೇಸ್ ಬಗ್ಗೆ ಹೇಳಿ ಯಾರಾದ್ರೂ ತೀರ್ಕೊಂಡಿದ್ದಾರಾ ಅಂತ ಕೇಳ್ತಾರೆ. ಆಗ ಪೊಲೀಸರು ಇಲ್ಲ, ಇಲ್ಲಿ ಯಾರೂ ಸತ್ತಿಲ್ಲ ಅಂತ ಇನ್ಫಾರ್ಮೇಶನ್ ಕೊಡ್ತಾರೆ. ಅಂದ್ರೆ ಶೈಲೇಂದ್ರ ಸುಮ್ನೆ ಬುರುಡೆ ಬಿಟ್ಟು ಪೊಲೀಸರಿಂದ ತಪ್ಪಿಸ್ಕೊಳ್ಳೋಕೆ ಟ್ರೈ ಮಾಡ್ತಿದ್ದ ಅನ್ನೋದು ಕನ್ಫರ್ಮ್ ಆಗಿತ್ತು. ಶೈಲೇಂದ್ರಗೆ ಪೊಲೀಸರು ಫೋನ್ ಮಾಡ್ದಾಗ್ಲೆಲ್ಲ ಏನೇನೋ ಕಟ್ಟು ಕಥೆ ಹೇಳ್ತಿದ್ದ. ಅದಕ್ಕೆ ಗುಜರಾತ್ ಪೊಲೀಸರಿಗೆ ಇವನ್ ಮೇಲೆ ಡೌಟ್ ಬಂದು ತಡ ಮಾಡದೆ ಅವನ ಊರು ಬಿಜ್ನೋರ್ನ ಜೋಗಿಪುರಕ್ಕೆ ಹೋಗಿ ಸೀದಾ ಗುಜರಾತ್ಗೆ ಎಳ್ಕೊಂಡ್ ಬರ್ತಾರೆ.
ಕತ್ಲೆ ರೂಮಲ್ಲಿ ಲೈಟ್ ಕೆಳಗಡೆ ಶೈಲೇಂದ್ರನನ್ನ ಕೂರಿಸ್ಕೊಂಡು ಸತ್ಯ ಹೇಳು ಬದ್ಮಾಶ್ ಅಂತ ತಮ್ಮ ಭಾಷೆಯಲ್ಲಿ ಕೇಳ್ತಾರೆ. ಖರ್ಚಿಗಿರ್ಲಿ ಅಂತ ನಾಲ್ಕು ಬಿಗಿತಾರೆ. ಯಾಕೆ ಕೊಲೆ ಮಾಡ್ದೆ, ಯಾವಾಗ ಹತ್ಯೆ ಮಾಡ್ದೆ, ಸುಮ್ನೆ ನಖರ ಮಾಡ್ದೆ ಹೇಳ್ತಾ ಇರ್ಬೇಕು ಅಷ್ಟೇ ಅಂತ ಆವಾಜ್ ಹಾಕ್ತಾರೆ. ಆಗ ಶೈಲೇಂದ್ರ ನಾನಿನ್ನೂ ಬಚಾವಾಗೋಕೆ ಚಾನ್ಸೇ ಇಲ್ಲ, ಎಲ್ಲ ಹೇಳ್ಬಿಟ್ರೇನೆ ಒಳ್ಳೇದು ಅಂತ ಡಿಸೈಡ್ ಮಾಡ್ತಾನೆ. ತನ್ನ 12 ವರ್ಷದ ಹಳೆ ಕಥೆ ಹೇಳೋಕೆ ಸ್ಟಾರ್ಟ್ ಮಾಡ್ತಾನೆ. ನಾನು ಮತ್ತೆ ಸಚಿನ್ ಚೌಹಾನ್ ಇಬ್ರು ಊರಲ್ಲಿ ಜೊತೆಯಲ್ಲೇ BSc ಮಾಡಿದ್ವಿ. ಅಲ್ಲಿ ನಮಗೆ ಯಾವುದೇ ಕೆಲಸ ಸಿಗ್ಲಿಲ್ಲ. ಗುಜರಾತ್ನ ಭರೂಚ್ನಲ್ಲಿ ನಮ್ಮಿಬ್ರಿಗೆ ಒಂದೇ ಕಂಪನಿಯಲ್ಲಿ ಕೆಲಸ ಸಿಕ್ತು. ದಹೇಜ್ನ ಬಯೋಟೆಕ್ ಕಂಪನಿಯಲ್ಲಿ ಇಬ್ರು ಜಾಯಿನ್ ಆದ್ವಿ. ಖರ್ಚು ಜಾಸ್ತಿ ಆಗುತ್ತೆ ಅಂತ ನಾವಿಬ್ರು ಒಂದೇ ಮನೆ ಮಾಡ್ಕೊಂಡಿದ್ವಿ. ನಾವಿಬ್ರು ಎಷ್ಟು ಕ್ಲೋಸ್ ಫ್ರೆಂಡ್ಸ್ ಅಂದ್ರೆ ಏನೂ ಹೈಡ್ ಮಾಡ್ತಾ ಇರ್ಲಿಲ್ಲ. ನಮ್ಮಿಬ್ಬರ ATM ಕಾರ್ಡ್ನ ಪಿನ್ ನಂಬರ್, ಮೊಬೈಲ್ ಪಾಸ್ವರ್ಡ್ ಕೂಡ ಇಬ್ರಿಗೂ ಗೊತ್ತಿತ್ತು ಅಂತಾನೆ ಶೈಲೇಂದ್ರ. ಅದು 2023. ನನ್ ಮದ್ವೆ ಆದ್ಮೇಲೆ ನನ್ನ ಹೆಂಡತಿಯನ್ನ ನಾವಿದ್ದ ಮನೆಗೆ ಕರ್ಕೊಂಡ್ ಬಂದೆ. ಸಚಿನ್ಗೆ ಆಲ್ರೆಡಿ ಮದುವೆ ಆಗಿ 4 ವರ್ಷದ ಮಗು ಕೂಡ ಇತ್ತು. ಆದ್ರೆ ಅವರು ಬೇರೆ ಊರಲ್ಲಿದ್ರು. ನನ್ ಮದುವೆ ಆದ್ಮೇಲೆ ಸಚಿನ್ ಬೇರೆ ಮನೆ ಮಾಡ್ಕೊಳ್ತೀನಿ, ಸೆಪರೇಟ್ ಹೋಗ್ತೀನಿ ಅಂದ. ಆದ್ರೆ ನಾನೇ ಬೇಡ ಅಂದಿದ್ದೆ. ಬೇರೆ ಮನೆ ಮಾಡಿದ್ರೆ ಖರ್ಚು ಜಾಸ್ತಿ, ಊಟಕ್ಕೆ ತೊಂದರೆ ಆಗುತ್ತೆ ಅಂತ ಒಬ್ನೇ ಇರಬೇಡ, ಇದೇ ಮನೆಯಲ್ಲಿರೋಣ ಅಂತ ನಾನು, ನನ್ನ ಹೆಂಡತಿ, ಸಚಿನ್ ಮೂರೂ ಜನ ಒಂದೇ ಮನೆಯಲ್ಲಿರ್ತಿದ್ವಿ. ಆದ್ರೆ ಒಂದಿನ ನಾನಿಲ್ಲದೆ ಇರುವಾಗ ನನ್ನ ಹೆಂಡತಿ ಸ್ನಾನ ಮಾಡ್ತಿರುವಾಗ ಈ ಸಚಿನ್ ಅವಳು ಸ್ನಾನ ಮಾಡೋದನ್ನ ವಿಡಿಯೋ ಮಾಡ್ಕೊಂಡಿದ್ದ ಅಂತ ಶೈಲೇಂದ್ರ ಹೇಳ್ತಾನೆ. ನಾನು ಸಚಿನ್ ಅನ್ನ ಅಣ್ಣನ ಥರ ನೋಡ್ಕೊಳ್ತಿದ್ದೆ, ಅವನ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದೆ. ಆದ್ರೆ ಅವನು ಹೀಗೆ ನಮಕ್ ಹರಾಮ್ ಕೆಲಸ ಮಾಡ್ಬಿಟ್ಟ. ಅವನು ಈ ರೀತಿ ವಿಡಿಯೋ ಮಾಡಿ ಇಟ್ಕೊಂಡಿರೋದು ತುಂಬಾ ದಿನಗಳವರೆಗೆ ನನಗೆ ಗೊತ್ತೇ ಇರಲಿಲ್ಲ ಅಂತಾನು ಶೈಲೇಂದ್ರ ಹೇಳ್ತಾನೆ. 1.5 ವರ್ಷದ ನಂತರ ಸಚಿನ್ ನಾನೀಗ ಈ ಮನೆಯಲ್ಲಿ ಇರಲ್ಲ ಅಂತ ಹೇಳಿ ವೇದಾಂತ್ ಸೊಸೈಟಿಯಲ್ಲಿ ಬೇರೆ ಮನೆ ಮಾಡ್ಕೊಂಡಿದ್ದ. ಆದ್ರೆ ಯಾವಾಗ ಸಚಿನ್ ವೇದಾಂತ್ ಸೊಸೈಟಿಯಲ್ಲಿ ಬೇರೆ ಮನೆ ಮಾಡ್ಕೊಂಡಿದ್ದಾನೆ ಅಂತ ಅವನ ಹೆಂಡತಿ ಪಾರುಲ್ಗೆ ಗೊತ್ತಾಯ್ತೋ ಅವಳು ನಾನು ಗುಜರಾತ್ಗೆ ಬರ್ತೀನಿ ಅಂದಿದ್ಲು. ಇಲ್ಲಿ ಇನ್ನೊಂದು ವಿಷಯ ಹೇಳಬೇಕು. ಶೈಲೇಂದ್ರ ಮತ್ತು ಸಚಿನ್ ಜೊತೆಯಲ್ಲಿ ಒಂದೇ ಮನೆಯಲ್ಲಿದ್ದಾಗ ಇಬ್ರೂ ಸೇರ್ಕೊಂಡು 4 ಲಕ್ಷ ರೂಪಾಯಿ ಲೋನ್ ತಗೊಂಡಿದ್ರು. ಇಷ್ಟು ವರ್ಷದಿಂದ ಇಬ್ರೂ ಸೇರ್ಕೊಂಡು ಸಾಲವನ್ನ ಕಟ್ಕೊಂಡು ಹೋಗ್ತಿದ್ರು. ಆದ್ರೆ ಸೆಪರೇಟ್ ಆದ್ಮೇಲೆ ಸಚಿನ್ಗೆ ಏನಾಯ್ತು, ಲೋನ್ EMI amount ಕೊಡೋದನ್ನ ನಿಲ್ಲಿಸ್ಬಿಟ್ಟ ಅಂತ ಶೈಲೇಂದ್ರ ಹೇಳ್ತಾನೆ. ಆಗ ನಾನು ಸಚಿನ್ಗೆ ಯಾಕೆ ಲೋನ್ ಅಮೌಂಟ್ ಕೊಡ್ತಾ ಇಲ್ಲ, ಕಷ್ಟ ಆಗ್ತಿದೆ ನೋಡು ಅಂದಾಗ ಅವನು ಇನ್ಮುಂದೆ ನೀನೇ ಲೋನ್ ಕಟ್ಟಬೇಕು, ನಾನಂತೂ ಕೊಡಲ್ಲ ಅಂದ್ಬಿಟ್ಟ. ಯಾಕೆ ಅಂತ ಕೇಳಿದಾಗ ಅವೆಲ್ಲ ನನ್ನ ಹತ್ರ ಕೇಳಬೇಡ, ಜಾಸ್ತಿ ಮಾತಾಡಿದ್ರೆ ನೋಡು ಈ ವಿಡಿಯೋ ಇಂಟರ್ನೆಟ್ಗೆ ಹಾಕ್ಬಿಡ್ತೀನಿ ಅಂತ ವಿಡಿಯೋವನ್ನ ತೋರಿಸಿದ್ದ. ಅದು ನನ್ನ ಹೆಂಡತಿಯ ನಗ್ನ ವಿಡಿಯೋ. ಅದನ್ನ ನೋಡಿ ನನಗೆ ಏನ್ ಮಾಡಬೇಕು ಗೊತ್ತಾಗ್ಲಿಲ್ಲ. ಯಾಕೆ ಹೀಗೆ ಮಾಡ್ದೆ, ನಿನ್ನ ಅತ್ತಿಗೆ ಅಲ್ವಾ ಅವಳು, ಪ್ಲೀಸ್ ಡಿಲೀಟ್ ಮಾಡಿಬಿಡು ಅಂತ ರಿಕ್ವೆಸ್ಟ್ ಕೂಡ ಮಾಡ್ಕೊಂಡೆ. ಅವನ ಕಾಲ್ ಕಟ್ಕೊಂಡು ಗೋಗರ್ದೆ. ಆದ್ರೆ ಸಚಿನ್ ತಲೆಯಲ್ಲಿ ಪಿಶಾಚಿ ಮನೆ ಮಾಡಿದ್ರಿಂದ ನನಗೆ ಧಮಕಿ ಹಾಕಿ ಇನ್ಮುಂದೆ ಲೋನ್ ದುಡ್ಡೇನಾದ್ರೂ ಕೇಳಿದ್ರೆ ಚೆನ್ನಾಗಿರಲ್ಲ, ನಿನ್ನ ಹೆಂಡತಿ ಸ್ನಾನದ ವಿಡಿಯೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಮಾಡಿಬಿಡ್ತೀನಿ ಅಂತ ಬ್ಲ್ಯಾಕ್ ಮೇಲ್ ಮಾಡಿದ್ದ ಅಂತ ಶೈಲೇಂದ್ರ ಹೇಳಿದ್ದ. ಈ ವಿಚಾರಕ್ಕೇನೆ ನಮ್ಮಿಬ್ಬರ ಮಧ್ಯೆ ಸಾಕಷ್ಟು ಬಾರಿ ಜಗಳ ಕೂಡ ಆಗ್ತಿತ್ತು ಅಂದಿದ್ದ. ಅದು ಮಾರ್ಚ್ 24, 2025. ಶೈಲೇಂದ್ರ ಸಚಿನ್ಗೆ ಫೋನ್ ಮಾಡಿ, ಹೆಂಗಿದ್ರೂ ಹೆಂಡತಿ ಊರಿಗೆ ಮದುವೆಗೆ ಹೋಗಿದ್ದಾಳೆ, ಒಬ್ನೇ ಇದೆಯಾ, ನಾನು ಒಬ್ಬನೇ ಇದ್ದೀನಿ, ನನ್ನ ಮನೆಗೆ ಬಂದ್ಬಿಡು, ಊಟ ಮಾಡಿಕೊಂಡು ಪಾರ್ಟಿ ಮಾಡೋಣ ಅಂತ ಕರೀತಾನೆ. ಸರಿ ಆಯ್ತು, ಎಷ್ಟು ಗಂಟೆಗೆ ಬರಬೇಕು ಅಂತ ಕೇಳಿಕೊಂಡು ಶೈಲೇಂದ್ರ ಇದ್ದ ಹರಿಧಾಮ್ ಸೊಸೈಟಿಯ ಅಪಾರ್ಟ್ಮೆಂಟ್ಗೆ ಬರ್ತಾನೆ. ಇಬ್ರು ಲೇಟ್ ನೈಟ್ ತನಕ ಕೂತ್ಕೊಂಡು ತಿನ್ಕೊಂಡು ಕುಡ್ಕೊಂಡು ಹಳೆ ಸ್ಟೋರಿ ಎಲ್ಲ ಮಾತಾಡಿ ಫುಲ್ ಎಂಜಾಯ್ ಮಾಡ್ತಾರೆ. ಆದ್ರೆ ಈ ಶೈಲೇಂದ್ರ ಏನೋ ಪ್ಲಾನ್ ಮಾಡಿ ಕರ್ದಿದ್ದ ಅಂತ ಸಚಿನ್ಗೆ ಗೊತ್ತೇ ಆಗಿಲ್ಲ. ಸಚಿನ್ ಕುಡ್ಕೊಂಡು ಟೈಟ್ ಆಗಿ ಮಲಗ್ಬಿಡ್ತಾನೆ. ಅವನ್ ಫೋನ್ ಪಾಸ್ವರ್ಡ್ ಹೆಂಗಿದ್ರು ಶೈಲೇಂದ್ರನಿಗೆ ಗೊತ್ತಿತ್ತು. ಫೋನ್ ತಗೊಂಡು ಹೆಂಡತಿ ವಿಡಿಯೋ ಡಿಲೀಟ್ ಮಾಡೋದು ಇವನ ಪ್ಲಾನ್ ಆಗಿತ್ತು. ಅದೇ ಥರ ಸಚಿನ್ ಕುಡ್ಕೊಂಡು ನಶೆಯಲ್ಲಿ ಮಲಗಿದ್ದಾಗ ಶೈಲೇಂದ್ರ ಅವನ ಫೋನ್ ಎತ್ಕೋತಾನೆ. ಇನ್ನೇನು ವಿಡಿಯೋ ಡಿಲೀಟ್ ಮಾಡಬೇಕು ಅನ್ನುವಷ್ಟರಲ್ಲಿ ಸಚಿನ್ ಎದ್ಬಿಟ್ಟ. ಎದ್ದು ಫೋನ್ ಕಿತ್ಕೊಬಿಡ್ತಾನೆ. ಇಬ್ಬರ ಮಧ್ಯೆ ಜಗಳ ಆಗುತ್ತೆ, ಜೋರ್ ಜೋರಾಗಿ ಕಿತ್ತಾಡ್ತಾರೆ. ಈ ವೇಳೆ ಶೈಲೇಂದ್ರಗೆ ಕೋಪ ತಡ್ಕೊಳಕ್ಕಾಗಲ್ಲ. ಸೀದಾ ಕಿಚನ್ಗೆ ಹೋಗಿ ಚಾಕು ಎತ್ಕೊಂಡ್ ಬಂದು ಅವನ ಕುತ್ತಿಗೆ ಸೀಳ್ಬಿಡ್ತಾನೆ. ಸಚಿನ್ ಅಲ್ಲೇ ಕುಸಿದು ಬೀಳ್ತಾನೆ. ಇಷ್ಟಾದ್ರೂ ಶೈಲೇಂದ್ರ ಕೋಪ ತಣ್ಣಗಾಗಲ್ಲ. ಸಚಿನ್ ಸಾಯೋ ತನಕ ಚಾಕುಯಿಂದ ಚುಚ್ತಾನೆ ಇರ್ತಾನೆ. ಸಚಿನ್ ಸತ್ ಹೋಗ್ತಾನೆ. ಮನೆಯ ಗೋಡೆ ಮೇಲೆಲ್ಲ ರಕ್ತ ಹಾರಿರುತ್ತೆ. ಕೊಲೆ ಮಾಡಿದ ನಂತರ ಶೈಲೇಂದ್ರ ರೂಮಿಗೆ ಹೋಗಿ ಆರಾಮಾಗಿ ಮಲ್ಕೊಬಿಡ್ತಾನೆ. ನೆಕ್ಸ್ಟ್ ಡೇ ಎದ್ದು ಎಂದಿನಂತೆ ಆಫೀಸ್ಗೆ ರೆಡಿಯಾಗಿ ಹೋಗ್ತಾನೆ. ಆಫೀಸಿಂದ ಮನೆಗೆ ಬಂದು ಫಸ್ಟ್ ಮಾರ್ಕೆಟ್ಗೆ ಹೋಗ್ತಾನೆ. ಅಲ್ಲಿಂದ ದೊಡ್ಡ ಚಾಕು, ಪಾಲಿಥಿನ್ ಬ್ಯಾಗ್ಸ್ ತಗೊಂಡ್ ಬರ್ತಾನೆ. ಅಲ್ಲದೆ ರಕ್ತ ಎಲ್ಲ ಕ್ಲೀನ್ ಮಾಡೋಕೆ ಹಳೆ ಸೀರೆ, ಧೋತಿ, ಚಿಂದಿ ಬಟ್ಟೆ ತಗೊಂಡ್ ಬರ್ತಾನೆ. ಇದೆಲ್ಲದರ ಜೊತೆಗೆ ಒಂದು ಲೇಡೀಸ್ ಗೌನ್ ಮತ್ತು ದುಪಟ್ಟಾ ಕೂಡ ತಗೊಂಡ್ ಬರ್ತಾನೆ. This is very important. ಇಷ್ಟೆಲ್ಲಾ ತಗೊಂಡ್ ಬಂದು ಬಾಡಿಯನ್ನ 9 ಪೀಸ್ ಕಟ್ ಮಾಡ್ತಾನೆ. ಪೀಸ್ಗಳನ್ನ ಒಂದೊಂದಾಗಿ ಪಾಲಿಥಿನ್ ಬ್ಯಾಗ್ ಅಲ್ಲಿ ತುಂಬಿಸ್ತಾನೆ. ನಂತರ 3 ದಿನ ತನಕ ಒಂದೊಂದು ಬ್ಯಾಗ್ ಎತ್ಕೊಂಡು ಹೋಗಿ ಒಂದೊಂದು ಏರಿಯಾದಲ್ಲಿ ಬಿಸಾಕ್ತಾನೆ. ಇಂಟ್ರೆಸ್ಟಿಂಗ್ ಅಂದ್ರೆ ಇದೆಲ್ಲ ಒಂದು ದಿನವೂ ಕೆಲಸದಿಂದ ರಜೆ ತಗೊಳ್ದೆ ಮಾಡಿರೋದು. ತನ್ನ ಗುರ್ತನ್ನ ಮರೆಮಾಚೋಕೆ ಮತ್ತು CCTV ಕ್ಯಾಮೆರಾಗಳಿಂದ ತಪ್ಪಿಸಿಕೊಳ್ಳೋಕೆ ಇವನು ಲೇಡೀಸ್ ಗೌನ್ ಹಾಕೊಂಡು ಮುಖಕ್ಕೆ ದುಪಟ್ಟಾ ಸುತ್ಕೊಂಡು ಟೂ ವೀಲರ್ ನಲ್ಲಿ ಹೋಗ್ತಿದ್ದ. ಒಂದ್ ವೇಳೆ CCTVಯಲ್ಲಿ ಫುಟೇಜ್ ರೆಕಾರ್ಡ್ ಆದ್ರೂ ಯಾರೋ ಹೆಂಗಸು ಅನ್ಕೋಬೇಕು. ಹೀಗೆ ಪೊಲೀಸರ ದಿಕ್ಕು ತಪ್ಪಿಸೋಕೆ ಪ್ಲಾನ್ ಮಾಡಿದ್ದ. ಅಲ್ಲದೆ ಸಚಿನ್ನ ATM card ತಗೊಂಡು ಯಾರಾದ್ರೂ ದುಡ್ಡು ವಿಡ್ರಾ ಮಾಡ್ಕೊಳ್ಳಿ ಅಂತ ಅದರ ಮೇಲೆ ಪಿನ್ ನಂಬರ್ ಬರೆದು ಎಸ್ದು ಬಿಟ್ಟಿದ್ದ. ಒಂದ್ ವೇಳೆ ಪೊಲೀಸರು ಹುಡುಕಿದ್ರು ಯಾರ್ ದುಡ್ಡು ವಿಡ್ರಾ ಮಾಡಿರ್ತಾರೋ ಅವರು ಸಿಕ್ಕಾಕೋತಾರೆ ಅಂತ ಈ ಖತರ್ನಾಕ್ ಪ್ಲಾನ್ ಮಾಡಿದ್ದ. ಇಷ್ಟೆಲ್ಲ ಕಥೆ ಕೇಳ್ಕೊಂಡ ಪೊಲೀಸರು ಶೈಲೇಂದ್ರನನ್ನ ಅರೆಸ್ಟ್ ಮಾಡಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ರು. ನ್ಯಾಯಾಲಯ ಇವನನ್ನ 10 ದಿನಗಳ ಕಾಲ ಪೊಲೀಸ್ ರಿಮಾಂಡ್ ಕೊಟ್ಟಿದೆ. ಆದ್ರೆ ಇನ್ನೂ ತನಕ ಪೊಲೀಸರಿಗೆ ಸಚಿನ್ನ ಮೊಬೈಲ್ ಸಿಕ್ಕಿಲ್ಲ. ಅಲ್ಲದೆ ರಕ್ತ ಒರೆಸೋಕೆ ತಂದಿದ್ದ ಬಟ್ಟೆ ಆಗ್ಲಿ, ಕಟ್ ಮಾಡೋಕೆ ತಂದಿದ್ದ ಚಾಕು ಆಗ್ಲಿ ಪೊಲೀಸರಿಗೆ ಸಿಕ್ಕಿಲ್ಲ. ಹೀಗಾಗಿ ಪೊಲೀಸರು ಸಾಕ್ಷ್ಯಗಳನ್ನ ಸಂಗ್ರಹಿಸೋಕೆ ನ್ಯಾಯಾಲಯದಿಂದ ಕಾಲಾವಕಾಶವನ್ನ ಕೇಳಿದ್ದಾರೆ. ಇನ್ನು ಪೊಲೀಸರು ಶೈಲೇಂದ್ರನ ಹೆಂಡತಿ ಮತ್ತು ಸಚಿನ್ ನಡುವೆ ಏನಾದರೂ ಸಂಬಂಧ ಇತ್ತಾ ಅನ್ನೋದರ ಬಗ್ಗೆಯೂ ತನಿಖೆ ಮಾಡ್ತಿದ್ದಾರೆ. ಈ ಪ್ರಕರಣದಲ್ಲಿ ಇನ್ನೂ ಏನೆಲ್ಲ ಡೆವಲಪ್ಮೆಂಟ್ ಆಗುತ್ತೆ ನಾವು ಕಾಮೆಂಟ್ ಮಾಡಿ ತಿಳಿಸ್ತೀವಿ. ಒಟ್ನಲ್ಲಿ ಬೆಸ್ಟ್ ಫ್ರೆಂಡ್ ಆಗಿ ಇಷ್ಟು ವರ್ಷ ಒಂದೇ ತಟ್ಟೆಯಲ್ಲಿ ಊಟ ಮಾಡಿ ಕಷ್ಟ ಸುಖ ಹಂಚಿಕೊಂಡು ಜೀವನ ನಡೆಸ್ತಿದ್ದ ಸ್ನೇಹಿತರ ಬಾಳು ಬರ್ಬಾದಾಗಿ ಹೋಗಿದೆ. ಒಬ್ಬ ಸ್ನೇಹಿತ ವಿಶ್ವಾಸದ ಕತ್ತು ಕುಯ್ದ್ರೆ ಮತ್ತೊಬ್ಬ ಆ ಸ್ನೇಹಿತನ ಕತ್ತನ್ನೇ ಕುಯ್ದಿದ್ದಾನೆ. ಇಲ್ಲಿ ಯಾರನ್ನ ದೂರಬೇಕು? ಈ ಕೇಸ್ ಬಗ್ಗೆ ನಿಮಗೆ ಏನು ಅನಿಸುತ್ತೆ? ಕಾಮೆಂಟ್ ಮಾಡಿ ತಿಳಿಸಿ.